Bengaluru ಇನಲ್ಲಿ ಕುಸಿದ ಗೋಡೆ, ತಪ್ಪಿದ ಭಾರಿ ಅನಾಹುತ. ಕಾಲೇಜು ಗೋಡೆ ಕುಸಿದು 2 ಕಾರು ಹಾಗೆ 1 ಬೈಕ್ ಜಖಮಾಗಿದೆ. ಒಂದ್ ಸ್ವಲ್ಪ ಯಾಮಾರಿದ್ರೆ ಮಕ್ಕಳ ಮೇಲೇನೆ ಈ ಬೃಹತ್ತಾದಂತ ಗೋಡೆ ಬೀಳ್ತಾ ಇತ್ತು. Sudama Nagar ದ CKC Garden ನಲ್ಲಿ ನಡೆದಿರುವಂತಹ ಘಟನೆ ಇದು. ಸರ್ಕಾರಿ ಫಾರ್ಮಸಿ ಕಾಲೇಜ್ ಗೋಡೆ ಕುಸಿದು ಈ ಘಟನೆ ನಡೆದಿದೆ. ಗೋಡೆ ಕುಸಿಯೋ ಮೊದಲೇ ಈ ಬಿಬಿಎಂಪಿಗೆ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ಲಾಗಿತ್ತು. ಮೊದಲೇ ಮಾಹಿತಿಯನ್ನ ನೀಡಿದ್ರೂ ಕೂಡ ಬಿಬಿಎಂಪಿ ಅಧಿಕಾರಿಗಳು ತಲೆ ಕೆಡಿಸ್ಕೊಂಡಿಲ್ಲ. ಮತ್ತಷ್ಟು ಗೋಡೆ ಕುಸಿಯುವಂತ ಭೀತಿಯಲ್ಲಿ ಅಲ್ಲಿಯ ಸ್ಥಳೀಯರಿದ್ದಾರೆ. ಬಿಬಿಎಂಪಿ ನಿರ್ಲಕ್ಷ್ಯದ ವಿರುದ್ಧವಾಗಿ ಇದೀಗ ಪಾಲಿಕೆ ಅಧಿಕಾರಿಗಳು ಕಿಡಿಕಾರ್ತಾ ಇದ್ದಾರೆ. ನೋಡ್ತಾ ಇದ್ದೀರಲ್ಲ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಗೋಡೆ ಕುಸಿದು ಬಿದ್ದಿದೆ. ಅಲ್ಲೇ ಪಾರ್ಕ್ ಮಾಡಿದ್ದಂತ ಬೈಕ್ ಹಾಗೆ ಕಾರು ಜಖಂ ಆಗಿದೆ. ಅದೃಷ್ಟಕ್ಕೆ ಯಾರೂ ಕೂಡ ಇಲ್ಲಿ ಸಂಚಾರ ಮಾಡ್ತಾ ಇರಲಿಲ್ಲ. ಗೋಡೆ ಬೀಳುವಂತ ಸಂದರ್ಭ, ಒಂದ್ ವೇಳೆ ಮಕ್ಕಳೇನಾದ್ರೂ ನಿಂತಿದ್ದಿದ್ರೆ ಅಥವಾ ಓಡಾಡ್ತಾ ಇದ್ದಂತ ಸಂದರ್ಭ ಆಗಿದ್ದಿದ್ರೆ ಎಂತ ಅನಾಹುತ ಆಗಿ ಹೋಗ್ತಾ ಇತ್ತು ನೋಡಿ. ಭಾರೀ ಗಾತ್ರದ ಇಟ್ಟಿಗೆಗಳು ಕಾರ್ನ ಮೇಲೆ ಬಿದ್ದಿದೆ, ಕಾರ್ ಜಖಂ ಆಗಿದೆ, ಕಾರ್ ಒಳಗಡೆ ಯಾರೂ ಇರಲಿಲ್ಲ. ಹಾಗೆ ಅಲ್ಲೇ ಪಾರ್ಕ್ ಮಾಡಿದಂತ ಬೈಕ್ ಕೂಡ ಜಖಂ ಆಗಿರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಶಾಂತಮೂರ್ತಿ ಫೋನ್ ಸಂಪರ್ಕದಲ್ಲಿದ್ದಾರೆ. ಶಾಂತಮೂರ್ತಿ, ಈಗ ಬರ್ತಾ ಇರುವಂತಹ ಮಾಹಿತಿ ಪ್ರಕಾರ ಮೊದಲೇ ಬಿಬಿಎಂಪಿ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಮಾಹಿತಿಯನ್ನ ತಲುಪಿಸಲಾಗಿತ್ತು, ಆದ್ರೂ ಕೂಡ ನಿರ್ಲಕ್ಷ್ಯ ತೋರಿದ್ದಾರೆ ಅಂತ ಹೇಳಿದ್ರೆ ಇಷ್ಟು ಶಿಥಿಲವಾಗಿದೆ ಅನ್ನೋದು ಅವ್ರ ಗಮನಕ್ಕೆ ಬಂದಿಲ್ವಾ, ಅಥವಾ ಈ ಸ್ಥಳಕ್ಕೆ ಬಂದ್ ಯಾರು ನೋಡಿದ್ದು ಇಲ್ವಾ ಅಂತ?
ಎಷ್ಟೈತೆ ಈಗಾಗಲೇ ಏನು Sudama Nagar ದ DKC Garden ನಲ್ಲಿ ನಿನ್ನೆ ಸಂಜೆ 5 ಗಂಟೆಗೆ ಕಾಂಪೌಂಡ್ ಗೋಡೆ ಕುಸಿದು ಬಿದ್ದಿರುವಂತದ್ದು. ಅಂದ್ರೆ ಈ ಕಾಂಪೌಂಡ್ ಗೋಡೆ ಮೊದಲೇ ಶಿಥಿಲಾವಸ್ಥೆಯನ್ನು ತಲುಪಿತ್ತು. ಇದ್ರ ಬಗ್ಗೆ BBMPಯ ಗಮನಕ್ಕೆ ಕೂಡ ತರಲಾಗಿತ್ತು. ಆದ್ರೆ ಕಾಂಪೌಂಡ್ ಅನ್ನ ತೆರವು ಮಾಡುವ ಕೆಲಸ ಆಗಿರ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ಈಗ ನಿನ್ನೆ ಸಂಜೆ ಏನೋ 5 ಗಂಟೆ ಸುಮಾರಿಗೆ ಆ ಕಾಂಪೌಂಡ್ ನ ಗೋಡೆ ಏಕಾಏಕಿ ಕುಸಿದಿರುವಂತದ್ದು. ಇದರಿಂದ ಬೈಕ್ ಮತ್ತೆ ಕಾರ್ಗೆ ಅಂದ್ರೆ ಬೈಕ್ ಮತ್ತೆ ಕಾರಿನ ಮೇಲೆ ಗೋಡೆ ಕುಸಿದು ಬಿದ್ದಿರುವಂತದ್ದು. ಈ ಸದ್ಯಕ್ಕೆ ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ. ಆದ್ರೆ ಬಿಬಿಎಂಪಿ ಅಧಿಕಾರಿಗಳು ಮಾಹಿತಿ ಇದ್ರೂ ಕೂಡ ಯಾಕೆ ಕ್ರಮ ತೆಗೆದುಕೊಂಡಿಲ್ಲ ಅಂತ ಸಾರ್ವಜನಿಕರು ಆಕ್ರೋಶವನ್ನು ಹೊರಹಾಕ್ತಿದ್ರೆ. ಇನ್ನು ಅಲ್ಲೇ ಆಟ ಆಡ್ತಿದ್ದಂತ ಮಕ್ಕಳು ಕೂದಲೆಳೆ ಅಂತರದಲ್ಲಿ ಬಚಾವಾಗಿದ್ದಾರೆ ಸದ್ಯ. ಆದ್ರೆ ಮತ್ತೆ ಆ ಕಾಂಪೌಂಡ್ ಏನೋ ಶಿಥಿಲಾವಸ್ಥೆಯಲ್ಲಿ ಇರ್ತಕ್ಕಂಥ ಇನ್ನೊಂದು ಅರ್ಧ ಭಾಗದ ಕಾಂಪೌಂಡ್ ಏನಿದೆ ಅದು ಕೂಡ ಕುಸಿಯುವ ಭೀತಿಯಲ್ಲಿ ಈಗ ಅಲ್ಲಿಯ ಜನರು ಇರುವಂತದ್ದು ಸಹಿತ. ಆದ್ರೆ ಬಿಬಿಎಂಪಿ ಮಾತ್ರ ಆ ಒಂದು ತೆರವು ಮಾಡುವ ಕೆಲಸವನ್ನಾಗ್ಲಿ ಅಥವಾ ಸ್ಥಳಕ್ಕೆ ಬಂದು ಗಮನಿಸುವ ಕೆಲಸವನ್ನಾಗ್ಲಿ ಮಾಡಿಲ್ಲದೆ ಇರೋದು ಈಗ ಸ್ಥಳೀಯರ ಆಕ್ರೋಶಕ್ಕೆ ಕಾರಣ ಆಗ್ತಿದೆ. ಸದ್ಯ ಈಗ ಉಳಿದಿರುವಂತಹ ಅರ್ಧ ಭಾಗದ ಶಿಥಿಲಾವಸ್ಥೆಯಲ್ಲಿರುವಂತಹ ಕಾಂಪೌಂಡ್ ಅನ್ನಾದ್ರೂ ತೆರವು ಮಾಡ್ತಾರೆ ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡ್ಬೇಕಿರುವಂತದ್ದು Chaitra.
Okay, thank you Shanthamurthy ಮಾಹಿತಿಗಾಗಿ.